ನಿಮ್ಮ ಮೊಬೈಲಲ್ಲಿ ಬೇಗ ಇಂಟರ್ನೆಟ್ ಖಾಲಿ ಆಗುತ್ತೆ ಅಂದರೆ ಈ ಥರ ಸೆಟ್ಟಿಂಗ್ ಮಾಡ್ಕೊಳ್ಳಿ. ಗೂಗಲ್ ಫೋಟೋಸ್ಗೆ ಹೋಗಿ ಕಾರ್ನರಲ್ಲಿ ನಿಮ್ಮ ಐಕಾನ್ ಇದೆಯಲ್ಲ, ಅಂದರೆ ಲೋಗೋ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಫೋಟೋಸ್ ಸೆಟ್ಟಿಂಗ್ ಲಾಸ್ಟಿಗೆ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೊದಲನೇ ಆಪ್ಷನ್ ಬ್ಯಾಕಪ್ಪನ್ನು ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿ ಮೊಬೈಲ್ datausage ಅಂತ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಯಾವಾಗಲೂ ಅನ್ಲಿಮಿಟೆಡ್ ಆಗಿರುತ್ತೆ, ಇದನ್ನ ತರ್ಟಿ ಎಮ್ ಬಿಗೆ ಇಟ್ಕೊಳ್ಳಿ. ಇಷ್ಟರಲ್ಲೇ ವೀಡಿಯೋಸ್ ಫೋಟೋಸು ಡೌನ್ಲೋಡ್ ಆಗ್ತಾ ಇರುತ್ತೆ ಅಂತ, ಓಕೆನಾ. ಸೆಕೆಂಡ್ ಆಪ್ಷನ್ ನಿಮ್ಮ ವಾಟ್ಸಪ್ ಸೆಟ್ಟಿಂಗಿಗೆ ಹೋಗ್ಬಿಟ್ಟು ಸ್ಟೋರೇಜ್ ಆ್ಯಂಡ್ ಡಾಟಾಗೆ ಹೋಗಿ ಇಲ್ಲಿ when using mobile data ಅಂತ ಇದೆಲ್ಲ ಅದನ್ನು ಕ್ಲಿಕ್ ಮಾಡಿ. ಇದೆಲ್ಲದು ಆನ್ ಆಗಿರುತ್ತೆ, ಇದನ್ನ ಆಫ್ ಮಾಡ್ಕೊಂಬಿಡಿ. ಅಂದರೆ ತನಿಗೆ ತಾನೇ ವಾಟ್ಸಪ್ ಗ್ರೂಪ್ಗಳು ಇರುತ್ತೆ, ಅದರಲ್ಲಿರೋ ಫೋಟೋಸ್ ವೀಡಿಯೋಸ್ ಅದೆಲ್ಲ ಡೌನ್ಲೋಡ್ ಆಗ್ತಾ ಇರುತ್ತೆ, ನಿಮಗೆ ಬೇಕಾದಾಗ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಕೂಡ ಡಾಟಾ ಸೇವ್ ಆಗುತ್ತಲ್ಲ, ಹಾಗಾಗಿ ಇದನ್ನೆಲ್ಲ ಆಫ್ ಮಾಡ್ಕೋಬೇಕು, ಎರಡೂ ಕೂಡ wifi and data. So third step, ಪ್ಲೇಸ್ಟೋರಿಗೆ ಹೋಗಿ ಐಕಾನ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೆಟ್ವರ್ಕ್ ಪ್ರಿಫರೆನ್ಸ್ ಅಂತ ಇದೆಲ್ಲ ಅಲ್ಲಿ ಹೋಗಿ don't auto update ಆ್ಯಪ್ಸನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ಆಪ್ ಅಪ್ಡೇಟ್ಗಳಾಗೋದಿಲ್ಲ, ಆ್ಯಪ್ಸ್ಗಳು ಅಪ್ಲಿಕೇಶನ್ ನಿಮಗೆ ಯಾವಾಗ ಬೇಕೋ ಅವಾಗ ಅಪ್ಡೇಟ್ ಮಾಡ್ಕೋಬೋದು. ಸೊ ಇಲ್ಲ ಅಂದರೆ ಆಟೋಮೆಟಿಕ್ ಆಗಿ ಆಗ್ತಾನೆ ಇರುತ್ತೆ, ಡಾಟಾ ಕೂಡ ಅಲ್ಲಿ ಹೋಗ್ತಾ ಇರುತ್ತೆ. ಹಾಗಾಗಿ don't auto update ಆ್ಯಪ್ಸನ್ನು ಆನ್ ಮಾಡ್ಕೊಳ್ಳಿ. ಥರ್ಡ್ ಸೆಟ್ಟಿಂಗ್ ಬಂದ್ಬಿಟ್ಟು ನಿಮ್ಮ ಮೊಬೈಲ್ ನೆಟ್ವರ್ಕ್ಸ್ ಆ್ಯಂಡ್ ಇಂಟರ್ನೆಟ್ ಅಂತ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಇಲ್ಲಿ ನೀವು ನಿಮ್ಮ ಸಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಮ್ ಸೆಲೆಕ್ಟ್ ಆದಮೇಲೆ ಇಲ್ಲಿ datausage ಅಂತ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಹೋಗಿ ನಿಮ್ಮ ಎಲ್ಲ ಅಪ್ಲಿಕೇಶನ್ಸಲ್ಲಿ ಬ್ಯಾಕ್ಗ್ರೌಂಡ್ ಡಾಟಾ ತೊಗೊಳ್ತಾನೇ ಇರುತ್ತೆ, ಅದನ್ನು ಆಫ್ ಮಾಡ್ಕೋಬೇಕು. ಪ್ರತಿಯೊಂದು ಆ್ಯಪ್ಸಲ್ಲೂ ಕೂಡ ಬ್ಯಾಕ್ಗ್ರೌಂಡ್ ಡಾಟಾನ ಆಫ್ ಮಾಡ್ಕೊಳ್ಳಿ. ನೀವು ಹೆಚ್ಚು ಯೂಸ್ ಮಾಡುವಂಥದ್ದನ್ನೇ ಬ್ಯಾಕ್ಗ್ರೌಂಡ್ ಡಾಟಾ ಜಾಸ್ತಿ ಹೋಗ್ತಾನೆ ಇರುತ್ತೆ. ಇದನ್ನೆಲ್ಲ ಸೆಟ್ಟಿಂಗ್ ಆನ್ ಆಫ್ ಮಾಡ್ಕೊಳ್ಳಿ. So ಇಂಟರ್ನೆಟ್.